Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ಎಲ್ಲರಿಗೂ ಸ್ವಾಗತ. ಆ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಹೊಸ್ತಿಲು ಹುಣ್ಣಿಮೆ ಯಾವಾಗ ಸೊ ಪೂಜೆ ಮಾಡುವಂಥ ಒಂದು ವಿಧಾನ ಹಾಗೆ ಒಂದು ವಿಶೇಷ ಮಂತ್ರವನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಪೂಜೆಯನ್ನು ನಾವು ಅಂದರೆ ಈ ಹೊಸ್ತಿಲು ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು ಹದಿನಾಲ್ಕನೇ ತಾರೀಕು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ, ಹಾಗೆ ಹದಿನೈದನೇ ತಾರೀಕು ರವಿವಾರ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಹದಿನೈದನೇ ತಾರೀಕು ರವಿವಾರ. ಹಾಗೆ ನಮಗೆ ರವಿವಾರದ ಸೂರ್ಯೋದಯದ ಸಮಯವಿರುವಂಥದ್ದು ಬೆಳಿಗ್ಗೆ ಆರು ಗಂಟೆ ನಲವತ್ತು ನಿಮಿಷಕ್ಕೆ. ಸೊ ನಮಗೆ ಧನುರ್ಮಾಸ ಸಹ ಹದಿನೈದನೇ ತಾರೀಕಿನಿಂದ ನಮಗೆ ಪ್ರಾರಂಭವಾಗ್ತದೆ. ಧನುರ್ ಸಂಕ್ರಮಣ ನಮಗೆ ಇರುವಂಥದ್ದು. ಸೊ ಆವತ್ತಿನ ದಿವಸ ನಮಗೆ ಧನುರ್ಮಾಸ ಸಹ ಪ್ರಾರಂಭವಾಗುವುದರಿಂದ ನೀವು ಈ ಧನುರ್ಮಾಸದ ಸಮಯದಲ್ಲಿ ನೀವು ಆಚರಣೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಪೂಜೆ ಮಾಡುವಂಥದ್ದು ಧನುರ್ಸ ಈ ಧನುರ್ಮಾಸದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ಆ್ಯಕ್ಚುಲಿ. ಸೊ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲವಾದಲ್ಲಿ ಒಂದು ಈ ಸೂರ್ಯೋದಯವರೆಗೆನಾದರೂ ನೀವು ಒಂದು ಮುಗಿಸ್ಕೊಳ್ಳಿ, ತುಂಬಾ ಒಂದು ಶ್ರೇಷ್ಠವಾಗಿರುವಂಥದ್ದು. ಇಲ್ಲವಾದರೆ ಒಂದು ಎಂಟೂವರೆಯ ಒಂದು ಮುಂಚೆ ಮಾಡಿಕೊಂಡ್ರೆ ಸಹ ಒಳ್ಳೆಯದೇನೆ. ಪೂಜೆ ಮಾಡುವಂಥ ಒಂದು ವಿಧಾನ ನೋಡೋಣಂತೆ. ಮೊದಲು ನಾವು ಹೊಸ್ತಿಲಿಗೆ ಸಂಪೂರ್ಣವಾಗಿ ಅರಿಶಿನವನ್ನು ಸವರಿ ಇಪ್ಪತ್ನಾಲ್ಕು ಎಲೆ ಬರುವ ಹಾಗೆ ರಂಗೋಲಿಯನ್ನು ಸಹ ಹಾಕಿಕೊಂಡು ಅಕ್ಕಿ ಹಿಟ್ಟಿನಿಂದ ಹಾಕಬೇಕು ರಂಗೋಲಿ. ಹಾಗೆ ಕೆಳಭಾಗದಲ್ಲಿ ಸಹ ಅರಿಶಿನವನ್ನು ಸವರಿ ನಾನು ಸ್ಟಾರ್ ರೀತಿಯ ಒಂದು ರಂಗೋಲಿಯನ್ನು ನಾನು ಹಾಕಿಕೊಂಡಿದ್ದೇನೆ. ಹಾಗೆ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ ಹೊಸ್ತಿಲಿಗೆ. ಹಾಗೆ ನಾವು ಕಳಸ ಪೂಜೆ ಅಂತ ನಾವು ಮಾಡಬೇಕು. ಹೊಸ್ತಿಲ ಮೇಲೆ ಒಂದು ಗಂಗೆ ಪೂಜೆ ಅಂತ ಒಂದು ತಾಮ್ರದ ಕಳಸದಲ್ಲಿ ಪುನರಾಗಿರುವಂಥ ಒಂದು ಕಳಸದಲ್ಲಿ ನೀವು ನೀರನ್ನು ತುಂಬಿಸಿ ಅರಿಶಿನ, ಕುಂಕುಮ ಹಾಗೆ ಒಂದು ಹೂ ಅಷ್ಟನ್ನೇ ಹಾಕಬೇಕಾಗಿರುವಂಥದ್ದು, ಮತ್ತೇನು ಸಹ ಹಾಕಲು ಹೋಗಬೇಡಿ. ಅಷ್ಟನ್ನೇ ಇಟ್ಟು ನಾವು ಹೊಸ್ತಿಲಿನ ಒಂದು ಮಧ್ಯಭಾಗದಲ್ಲಿ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಹೊಸ್ತಿಲ ಮೇಲೆ ಎರಡು ವಿಧದಲ್ಲಿ ಇಟ್ಟು ಇದನ್ನು ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಎರಡು ಡಜನ್ ಅಂದರೆ ಒಂದು ಡಜನ್ ಬಳೆಯನ್ನು ನೀವು ಎರಡು ಕಡೆಗೆ ಇಟ್ಟು ಸಹ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಒಂದು ತಾಂಬೂಲ ನಾವು ಉರಿ ತುಂಬಬೇಕು ಹೊಸ್ತಿಲಿಗೆ. ಸೊ ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಇಷ್ಟನ್ನು ಇಟ್ಟಿದ್ದೇನೆ. ಹಾಗೆ ನಾವು ಒಂದು ಕಾಯನ್ನು ಸಹ ನಾವು ಸಂಕಲ್ಪ ಮಾಡ್ಕೋಬೇಕು. ಊದಿಯನ್ನು ಕಡ್ಡಿನ ಬೆಳಗ್ಗೆ ಕಾಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗಿರುವಂಥದ್ದು. ತುಂಬ ಒಂದು ಸಿಂಪಲ್ ಆಗಿರುವಂಥ ಒಂದು ಪೂಜೆ. ಹಾಗೆ ಇದರಲ್ಲಿ ನೀವು ಸಗಣಿ ಗಣೇಶನ ಪೂಜೆಯನ್ನು ಸಹ ನೀವು ಮಾಡ್ಬೋದು. ಯಾವ ರೀತಿ ಮಾಡಬೇಕಂದ್ರೆ ಹೊಸ್ತಿಲ ಮುಂಭಾಗದಲ್ಲಿ ಮತ್ತೊಂದು ಕಡೆ ನೀವು ನೀವು ನೆಲದ ಮೇಲೇ ಅರಿಶಿನವನ್ನು ಸವರಿ ಒಂದು ಪುಟ್ಟದಾಗಿರುವಂಥ ಒಂದು ರಂಗೋಲಿಯನ್ನು ಹಾಕಿಕೊಂಡು ಅದ್ರ ಮೇಲೆ ಪ್ಲೇಟನ್ನಿಟ್ಟು ಎರಡು ವೀಳ್ಯದೆಲೆಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ಸಗಣಿಯಿಂದ ಮಾಡಿರುವಂಥ ಒಂದು ಗಣೇಶನನ್ನಿಟ್ಟು ಇಪ್ಪತ್ತ ಒಂದು ಗರಿಕೆ ಅರ್ಧಕ್ಕೆ ನೀವು ಚುಚ್ಚಿಬಿಟ್ಟು ಹೂಗಳಿಂದ ನೀವು ಅಲಂಕಾರವನ್ನು ಮಾಡಿಕೊಂಡು ಅದಕ್ಕೆ ಸಹ ನೀವು ತಾಂಬೂಲ ಹಾಗೆ ಪ್ರಸಾದ ಅವಲಕ್ಕಿ ಬೆಲ್ಲವನ್ನು ನೀವು ಇಡ್ಬೋದು ಗಣೇಶನಿಗೆ ಪ್ರಸಾದ. ಹಾಗೆ ಹೊಸ್ತಿಲಿಗೆ ನಾನು ಈ ಸಲ ತಾ ಈ ಪೊಂಗಲನ್ನು ಇಟ್ಟಿದ್ದೇನೆ. ನೀವು ಒಂದು ಪ್ರಸಾದವನ್ನು ಇಟ್ಟು ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಈ ಈ ರೀತಿ ಸಹ ನೀವು ಆಚರಣೆ ಮಾಡಬಹುದು. ವಿಶೇಷವಾದ ಮಂತ್ರ ಅನ್ನೋದಾದರೆ, ಹ್ರೀಂಕಾರ ರೂಪಿಣಿ ದೇವಿ ವೀಣಾ ಪುಸ್ತಕಧಾರಿಣಿ ವೇದ ಮಾತಾಡ್ನ ನಮಸ್ತುಭ್ಯಂ ಮಾಂಗಲ್ಯ ದೇಹಿ ಮೇ ಸದಾ ಅಂತ ನೀವು ಈ ಮಂತ್ರವನ್ನು ಹೇಳಿಕೊಂಡು ನೀವು ಹೊಸ್ತಿಲು ಪೂಜೆನ ಮಾಡಬೇಕಾಗಿರುತ್ತದೆ. ನಿಮಗೆ ಏನಾದರೂ ಒಂದು ನಿಮ್ಮ ಒಂದು ಸಂಕಲ್ಪ ಇದ್ದಲ್ಲಿ, ಕೋರಿಕೆ ಇದ್ದಲ್ಲಿ ಇದೇ ರೀತಿ ನೀವು ಹೊಸ್ತಿಲು ಪೂಜೆಯನ್ನು ಸಗಣಿ ಗಣೇಶನನ್ನು ಇಟ್ಟು ನೀವು ಐದು ದಿನಗಳು ಸಹ ನೀವು ಆಚರಣೆ ಮಾಡಬಹುದು. ಈ ಧನುರ್ಮಾಸದಲ್ಲಿ ಬೆಳಿಗ್ಗೆ ಒಂದು ಐದೂವರೆ ಮುಂಚೆನೇ ಈ ಥರ ನೀವು ಪ್ರತಿನಿತ್ಯ ಅಂದರೆ ಐದು ದಿವಸ ಒಂಬತ್ತು ದಿವಸ ಇದೇ ಥರ ನೀವು ಪೂಜೆಯನ್ನು ಮಾಡ್ಕೋಬೋದು ನಿಮ್ಮ ಸಂಕಲ್ಪದಂತೆ. ನೋಡಿ ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೊಸ್ತಿಲು ಹುಣ್ಣಿಮೆ ಯಾವಾಗ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ಹಾಗೆ ಒಂದು ವಿಶೇಷವಾದ ಮಂತ್ರವನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ದೇವರ ಕೋಣೆಯಲ್ಲಿ ಸಹ ನೀವು ನೀವು ಅಮಾವಾಸ್ಯೆಗೆ ಇಟ್ಟಿರುವಂಥ ಒಂದು ಕಾಯನ್ನೇ ನೀವು ಅದನ್ನು ನೀವು ಸ್ವಚ್ಛ ಮಾಡಿಕೊಂಡು ತಿರುಗಿ ಸಹ ನೀವು ಕಲಶಕ್ಕೆ ಇಟ್ಟು ನೀವು ಪೂಜೆನ ಮಾಡಬೇಕಾಗಿರುತ್ತೆ. ಹುಣ್ಣಿಮೆಯ ಪೂಜೆ ನೀವು ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಮಾಡುವಂಥದ್ದು. Thank you.